ಅಪ್ಪ, ನಾವ್ ನೀ ಹೋಗಿ ಸಾಲಿ ಬಿಟ್ಟು ಬರ್ತೀನಿ.
ಸಾಲಿ ಬಿಟ್ಟು ಬರ್ತಿ?
ಹಾ.
ಯವ್ ಒಂದೇತೆ ಅಂದ್ರ ಅವನ ಅವನ ಇಪ್ಪತ್ತು ಸಲ ಒಂದೇತೆ ಕೂತಾವ. ಏನ್ ಬರ್ಬೇಕ್ ಏನ್ ಬರಬಾರ್ದು ಎಲ್ಲಾ ಬಂದಾವ. ಆದ್ರೂ ನೋಡ ಗೆರಿ ಹಂಗ ಹಾಕ್ತಾನ ನೋಡಿ ನೋಡ.
ಇಲ್ಲ ಅಪ್ಪ, ಬುದ್ಧಿನ ಬೆಟ್ಟ ಆಕೈತಿ. ನಾ ಹೋಗಿ ಚಂದ ಹೇಳ ಬಿಟ್ಟು ಬರ್ತೇನೆ ಅವನಿಗೆ.
ಏನ್ ಅವನಿಗೆ ಬೂದಿ ಭೇಟಿ ಆಕೈತು, ಏನ್ ನನಗ ಆಕೈತು?
ಇಲ್ಲ ಇಲ್ಲ, ನಾ ಸರ್ಗೆ ಹೇಳ್ತೀನಪ್ಪ, ಸರ್ಗೆ ಹೇಳ್ತೀನಿ, ಚಂದ ಕಲಸ್ರಿ, ಕಲೀಲಿಲ್ಲ ನನ್ ನಾಕ್ ಹೊಡೆದ್ ಕಿಶನ್ ಕಲಸ್ರಿ ಅಂತ ಹೇಳ್ತೀನಿ ನಾ.
ನಾನು ಇದನ್ನ ಕೇಳಕತ್ತೇವು. ಪೂರ ದೇವ್ ಹೊಸ ನೋಡಿ ಹೊಸ ಆಟೆಲ್ಲ ಹೇಳತ್ತೇವನಿ.
ಅದ ನಾ ಏನ್ ಮಾಡ್ಲಪ್ಪ, ಅವ್ರ ಸರ್ ಹೊಡಿತಾರ ದಿನ, ಇವನೇ ಕಲಿಯಾತಿಲ್ಲ.
ಏ ಹುಚ್ಚುಳಿ ಮಗನ, ಅಲ್ಲಿ ಗೆರಿ ಹಾಕ್ತಾನ ಗೆರಿ.
ಅಕ್ಕವ
ಸರಿ ಹೋಗ್ಯ.
ಏ
ಅಲ್ಲ
ಸಾಲಿ ಹೋಗುಂ ಬಾ ಬಾ.
ಬರೀತಾರೆ ಶಾಲ್ಯಾಗ.
ಇನ್ನ ಹೇಳ್ತೀನಿ, ಹೊಡಿಬೇಡ ಅಂತ ಹೇಳ್ತೀನಿ, ಬಾ ಬಾ.
ಅಲ್ಲ, ನಾ ಚಾಲಿ ವಾಲಪ್ಪ,
ಯಪ್ಪ, ಬೆಲ್ಟ್ ತಗೋನಿ.
ಚಾಲಿ ವಲ್ಲ.
ಹೇಳು ಹೋಗ್ಯಾವು.
ಬಾ, ಹೇಳ ಬಾ. ಅವ್ವ, ಅಪ್ಪ ನೋಡಪ್ಪ, ನಂಗ ಹೊಡಿತಾನ.
ಹೇಳು
ಹೇಳ ಹೇಳ
ಅಲ್ಲಪ್ಪ,
ಹೇಳ ಅಲ್ಲಿ.
ಹೇಳ
ಬಿತ್ತು ನಾಕ ಬಿತ್ತು
ಹಾ, ಆ ಪಾಟಿ ಜಲ್ಲಿ ಹಾಕೈತೆ ಹೋಗ್.
ಬಾ, ಇಡಿ, ಹಾಕೋ, ಬ್ಯಾಗ್ ಹಾಕೋ.
ಚಾಲ್ ಬರೀತಾರ ಅವ್ರ ಮಾತಾರ.
ಚಲೋ ಹುಟ್ಟಿದೇವಪ್ಪ, ಬಡಿತಾರತ್ತೆ.
ನಡಿ, ನಾ ಹೇಳ್ತೀನಿ, ಹೊಡಿಬೇಡ ಅಂತ ಹೇಳ್ತೀನಿ, ಬಾ. ಅಪ್ಪ ಬಿಟ್ಟು ಬರ್ತೀನಿ ನಾ ಏನಿಗೆ ಹೋಗಿ.
ನೋಡುವ ಇವತ್ತ ಬಾ.
ಹಾ ಅಪ್ಪ, ಜಲ್ದಿ ಬರ್ತೀನಿ ಬಿಟ್ಟು.
ಹಾ ಏರೇ ಬಾಯ್. ಏ ತಂಗಿ, ಈ ನೀರಿನ ಬಾಟ್ಲಿ ಯಾವ ಸಾಲಿ ಕಲೀಲಕ್ ಹೊಕ್ಕಾನು ಏನ, ದನ ಕಾಯಕ್ ಹೊಕ್ಕಾನು ಏನ, ಇಟ್ಟು ದಾಡ್ ತಗೊಂಡ್ ಎಲ್ಲದಕ್ಕೂ ಹಾಕತ್ತೇಳೆ ಅವಂಗ.
ಹಾಪ. ಇಟ್ಟು ದೊಡ್ಡ ಬಾಟ್ಲಿ ಆಯ್ತಪ್ಪ,
ಹಾ ಹೋಗ್ಯವ್.
ನಡಿಯೋ.
ಶಿವ ಶಿವ ಶಿವ, ಹೆಂಗಾಗುದು ಏನಾಗುದು ಒಂದು ನನಗೂ ತಿಳಿಯವಾದ.
ಹಿಡಿ, ತಗೋ ಬಾಟ್ಲಿ.
ನೀನು ಹಾಕೋ ನಾವ್ ಅಲ್ಲೇ
ಇಲ್ಲಿ ಇದು ಎರಡ್ ಲೀಟರ್ ಬಾಟ್ಲಿ, ಅದು ಖಾಲಿ ತಗೊಂಡೋಗಿ ಏನಾರ ಮಾಡ್ತಿ?
ಶಾಲ್ಯಾಗ ಮಾಸ್ತರ್ ಬಿಡ್ಲಿಲ್ಲತ್ರಿ ಅಂದ್ರ ಸುಳ್ಳು ಹೇಳಿ ನೀರ್ ತರ್ಲಾಕ್ ಬರ್ತನ.
ದಿನ ಇದ ಮಾಡವ ನೀ?
ಇಲ್ಲ, ದಿನ ಮರೆಯಂಗಿಲ್ಲ, ಮಾಸ್ತರ್ ಬಿಡ್ಲತ್ತ ನಾಗ ಅಟ್ಟ.
ಗುಂಡೆ ಭಾರಿ ಬಿಡು ನೀನು.
ನೀ ಬರಿಬಾರ ಮತ್ತ ಅಪ್ಪ ಹೋತ್ ನೋಡ.
ಅಪ್ಪ ಹೇಳ್ತ ನಾನತ್ತ.
ಹ್ಮ್, ಮತ್ ಚಾಲಿ ಹೋಗ್ ಹೋಗ್ ನೀ ಅಂದ್ರ ನಾನ್ ಚಾಲಿಗೆ ಹೋಗೋದು ಅಲ್ಲಿ ಬಿಡಿತಾರ ಅವ್ರ.
ಏಯ್ ಇಲ್ಲ, ಹಾಕೋ. ಗುಂಡ್ಯ, ಚಂದ ಸಾಲಿ ಕಲ್ತ ನೌಕರಿ ಅದು ತಗೋ.
ನೀ ಯಾರ್ ಚಾಲಿ ಕಲ್ತ್ ನೌಕರಿ ಇರ್ತದ ಈಗ?
ಏ ನಾ ನೌಕರಿನ ಮಾಡ್ತೇನ್ಲ, ಇನ್ನೊಂದ್ ವರ್ಷ ನಾ ಮಾಡ್ತೀನಿ, ನೋಡಾತೇತ್ನಿ.
ನಾನು ನಾಳೆ ಮಾಡ್ತೀನಿ ತಗೋ ನೌಕರಿ, ಚಾಲಿ ಒಲ್ಲೆ.
ಏ ಬಾಲೆ ಸಾಲಿಗ, ನಾಳೆ ಯಾರ್ ಮಾಡ್ತಾರನ? ಕತ್ತಿ ಸಾಲಿ ಕಲರ್ದ ನೌಕರಿ ಯಾವ ತೋತ ನಡಿ.
ನೀ ನೌಕರಿ ಕತ್ತಿ ಕತ್ತಿ ಕಲ್ತದಿ.
ಗುಂಡ್ಯಾ ಹೊಡ್ತೀನಿ ನಿಂಗ.
ಬರೀದಂದ್ರ ಅಪ್ಪ ಹೇಳ್ತ ನೋಡ ಮತ್ತ ಚಾಲಿ ಹೋಗುಲ್ಲ.
ಅಪ್ಪನ ನಿಂಗ್ ಬಡದ್ ಕಿಶನ್ ಸಾಲಿ ಕಳ್ಸನ್ ನಾನು, ನಡಿ.
ಹ್ಮ್, ಅಪ್ಪ ಬೇರೆ ಅಂದ ನಾನು.
ಹ್ಮ್ ಬಾಟ್ಲಿ ನೋಡಿ, ಹೇಳಕ್ ತಗೊಂಡ್ ಹೋದಂಗ ಹೆಂಗ್ ತಗೊಂಡ್ ಹೋಗ್ತಾನ.
ಮತ್ ಹೇಳಕ್ ಬೇಕಾದ್ ನಂಗ್ ಕೊಡು.
ಯಾಕೆ ಹಿಡ್ದಾನ ಕೈಯಾಗ ಹೂವ?
ಯಾಕ ದೋಸ್ತ
ಏ ಬಾರ್ ಬಾ ದೋಸ್ತ, ಬಾ ಬಾ.
ಎದ್ಯಾಗೈತಿ ನೋವ, ಕೈಯಾಗ ಹಿಡ್ದಿಯಲ್ಲಪ್ಪ ಹೂವ?
ಏನು ಪಂಚಿಂಗ್ ಕೊಟ್ಲಿ ಅಪ್ಪ ಹುಡುಗ ನೀ? ಬಾ ಕುಂಡ್ರ.
ಹೇಳ.
ಹೂವಿನ ಬಗ್ಗೆ ಕೇಳಿದೆ ನೀ, ಏನ್ ಹೇಳು ದೋಸ್ತ ಅದನ್ನ?
ಹೌದು.
ಈ ಹೂವ ಯಾರ ಮುಡಿಗೆ ಸೇರ್ತೈತೆ ಅನ್ನೋದು ಅರ್ಥ ಆಗವತ್ ನನಗ.
ಹಾ, ಏನ್ ಯಾರಿಗ್ ಕೊಡ್ತಿ ಅವ್ರ ಮುಡಿಗ್ ಸೇರ್ತೈತಿ.
ಅಂದ್ರ ಮುದುಕ್ಯಾರಿ ಕೊಟ್ರೆ
ಅವ್ರು ತಗೋತಾರಲ್ಲ, ಈಗ ಎಲ್ಲಿ ಬಿಡ್ತಾರ?
ಏನ್ ಮಾಡೋದು ಅವನೇ?
ಹ,
ಕಮ್ಮಂದು ಹುಡುಗಿ ತಲೆಯಾಗ ಹಾಕ್ಬೇಕಂತ ನಾ ಕಾಯ್ಕೋತ ಕೂತನು, ಮುದುಕಿ ಕೊಡತ್ತೆ ಅವನೇ.
ಏನ್ ಮುದುಕಿ ಅಂತ ತಲ್ಯಾಗ ಹಾಕೋದಿಲ್ಲೇನ?
ಹಿಂಗನ ಅನಾಹುತ ಮನುಷ್ಯಪ್ಪ ನೀನು ದೋಸ್ತ.
ಹಾ ಹಾ,
ನೀನ್ ಒಂದ್ ಮಾತು ಹೇಳ್ಕತ್ ನಾ ನಾನು ಹೇಳೇನ?
ಹೇಳ ಹೇಳ.
ದಿನ ಇದೇ ದಾರಿಗೆ ಒಂದ್ ಹುಡುಗಿನ ಹೊಕ್ಕೈತೆ ದೋಸ್ತ.
ಹಾ ಹಾ
ಆಕಿನ ನೋಡಿದ್ರ ಇಟ್ಟು ಗಿಚ್ಚದಾಳು.
ಹಾ ಹಾ,
ಆಕಿ ಗಿಚ್ಚದಿದ್ನು ನನಗೆ ಹುಚ್ಚ ಹಿಡ್ದತ್ತಲೇ.
ಅಲ್ಲ ಅವನ.
ಅದಕ್ಕೆ ಹುಚ್ಚ ಹಿಡಿದ್ರ ಆಕಿನ ಮೆಚ್ಚಿ ಬಂದನ ಕರೆ, ಆಕಿ ನನ್ನ ಬರೀ ಎದಿ ಚುಚ್ಚು ಹೊಂಟಾಳು.
ಹ್ಮ್ ಹ್ಮ್, ಮತ್ ಮುಂದ್ ಮಾಡಿದ್ರೆ ಹೆಂಗಿನ್ನ?
ಅದಕ್ಕ ಈ ಹೂ ಕೊಡ್ಬೇಕಂತ ಕೂತನ.
ಹ್ಮ್ ಹ್ಮ್,
ಅಟ್ಟೊಂದಕ್ಕೆ ನೀ ಬಂದೆ, ಆಕಿನ ಬರವಾಳ.
ಬರ್ಬೋದವಳು ಬಾಳ್ ಮಾಡಿ ಇಟ್ರಾಗ.
ಹ್ಮ್
ನಡಿ ಹೋಗುಂಡ ಬರಬರ.
ನಡೀತ್ ಬಿಚ್ಬಿಟ್ಬೇಕ ನನಗ.
ಬ್ಯಾಗನ ಹಾಕಿ ನೋಡಲ್ಲೇ ಸೈಡ್.
ಹಾಕಿಲ್ಲ, ಸುಳ್ಳು ಐತಿ ನೋಡಿಲ್ಲಿ.
ಏ ಹಾಕಿ ನಲೆ ನಡಿ,
ಎಲ್ಲಿ ತೋರ್ತು?
ಹಾಕಿ ನಡಿ ಅಂದೆ.
ಆಯ್ತು, ಖಾಲಿ ಐತೆ ಹೌದಲ್ಲ? ಅಲ್ಲಿ ಚಾಲಿದೆ ನೋಡಲ್ಲಿ.
ನಡಿ ಅಲ್ಲೇ, ಅಲ್ಲಿ ಮುಂದ್ ಹೋಗನ್ ಕೊಡಿಸ್ತೀನಿ ನಡಿ.
ಸುಳ್ಳು ಹೇಳ್ಬೇಡ ನೀ, ನಪ್ಪ ಹೇಳ್ತ ಮತ್ತ.
ಇನ್ನು ನಾ ಮಾತ್ ಮಾತಿಗೆ ಅಪ್ಪ ಹೇಳ್ತೀನಿ ಅಪ್ಪ ಹೊರ್ತ್ ನೋಡ ಗುಂಡ್ಯಾ. ಈಗ ಆತ್ ನಾ ನಡಿ ಸುಮ್ಗಪ್ಪಿಗೆ. ಏನ್ ಕಾಡ್ತಾನಪ್ಪ ನಮ್ ಗುಂಡ್ಯಾ. ಗುಂಡ್ಯಾ ನಿನ್ ಸಮ ನಂಗ್ ಸಾಕ್ ಸಾಕಾಗೈತಿ.
ನಪ್ಪ ನೀನು ಚಾರಿಗ ಬಿಟ್ಟು ಬರ್ತಿದ್ಲ ನೀನು ತನ್ನಕ್ಕಿದ್ದಾಗ.
ಬಿಟ್ ಬರ್ತಿದ ಆದ್ರ ನಿನ್ನಂಗಿರ್ ತಲಿ ತಿತ್ತಿರ್ಲಿಲ್ಲ ಅಪ್ಪಗ.
ಏನಾಗ್ಲಿ ಒಟ್ಟಿ ಹೂ ಆಕಿ ಕೊಡಾಕ್ ಹೊಕ್ಕನ್ ಕರೆ, ಮತ್ತ ಆಕಿ ಜರ್ ಏನ್ರಿ ಅಂದ್ಲ?
ಹ್ಮ್ ಹಾ, ಬಾಳ ತಲಿ ಕೆಡ್ಸ್ಕೊತಿ ದೋಸ್ತ.
ಹ
ಹ್ಞೂ ಅಂದ್ರ ತಗೊಂಡಿರ್ತಾಳ, ವಲ್ ಅಂದ್ರ ಕಾಲಾನು ಕೈಯಾಗ ಹಿಡ್ದಿರ್ತಾಳ.
ಹ ಏನ
ಬಾಳ ಆದ್ರ ಸೊಂಡೆ ಅಡ್ಡು ಬೈತಾವ ಅಷ್ಟ.
ಹೇ ಏನ್ ಮಾತಾಡ್ತಿ? ಅವ್ನು ಅಡಬ ಹಾಕಾರ ಹಂಗ
ಅದವ ಯಾಕಿಲ್ ದೋಸ್ತ, ಇದ್ದಿದ್ ಇದ್ದಂಗ ಹೇಳಿನಿ.
ಹಿಂಗ ಇರಲಿ, ಏನಾಲಿ ಬರ್ರಿ ಬರ್ಲಿ ಆಕಿ.
ಹಾ ಹ್ಮ್, ಬರ್ಲ್ಯಾಳ.
ಹಾ ನಿಮ್ ಮತ್ತೆ ಎಲ್ರಿ ಕೆಲ್ಸ ಐತನ?
ಏ ಈ ಕೆಲಸ ಇದ್ರು ಈ ಕೆಲ್ಸಕ್ ಬಿಟ್ಟು ಕೂತ ನಾ ಈಗ.
ಹಿಂಗ ಇದು ದೋಸ್ತರ್ ಹಿಂಗಿರ್ಬೇಕು ಮಾರ.
ಹಾ ಹೌದ್ ಮತ್ತ.
ಏನಾಗ್ಲಿ ದೋಸ್ತ, ಈ ಹೂವಿನಕಿತ ಚಂದದಾಳ ಆಕಿ.
ಹೂವಿಗೆ ಏನು ಮಾಡ್ಬೇಡ ನೀ. ಮತ್ತ ಅದ ಏನಾತಾರಲ್ಲ, ಅದ್ ಕುಡಿದ್ರಾಗ ಬಾಡ್ತು, ಅದ ಏನ ಹರಿದು ಗಿರಿದು ಮಾಡಿ ಏನ್ರ ಕೊಟ್ಟಿ ಮರ.
ಹಿಂಗ ಇಟ್ಟ ಇಡ್ಲೇನ?
ಹಾ ಹಾ, ಅಟ್ಟ ಇಡಿ.
ಬರ್ಲಿ ಬರ್ಲಿ ಆಕೆ.
ಗುಂಡ್ಯಾ ಸಾಲ್ಯಾಗ ಟೀಚರ್ ಏನ್ ಹೇಳಿ ಚಂದ ಕಲ್ತಿ ಚಲೋ ಐತಿಲ್ಲ ನೋವ ಮತ್ ನಿಂದ.
ಅಯ್ಯ, ಅವ್ರು ಸುಮ್ ಸುಮ್ನೆ ಬರೀತಾರ. ನನ್ನ
ಯಾಕ್ ಬಡಿತಾರ ಸುಮ್ ಸುಮ್ನ?
ನಾ ಬೆಂಚ್ ಮೇಲೆ ಮಕ್ಕೊಂಡಿರ್ತನು, ಉದ್ದ ಪೊಕ್ಕ ತಗೊಂಡ್ ಎಬಿಸಿ ಬರೀತಾರ ಅವ್ರ ನನ್ನ.
ಹಾ ಬೆಂಚ್ ಮ್ಯಾಗ ಮಕ್ಕೊಂಡ್ರ ಮತ್ ನಿನ್ನ ಬಡಿಲಾರ್ದ ಮತ್ ನಿನ್ಗೆ ಆರತಿ ಮಾಡ್ಬೇಕೇನ?
ನೀನು ಅವ್ರಿಗೆ ಹೇಳ್ಬೇಕು ಬರಿಬೇಡ ತಂದ.
ಬಡಿಯೋದಲ್ಲ, ಎತ್ತಿ ಗೋಡೆ ಹಾಕಿ ಹಿಂಗ್ ಬೀಸ್ ಹೋಗಿರತ್ ಹೇಳ್ತೀನಿ, ಗೋಡ್ಯಾಗ ಸೇರ್ಬೇಕು.
ಹಂಗ ಹೋಗುದು ನಮ್ಮ ಚಾಲಿಗೆನ.
ಹ್ಮ್ ಏನೋ ನಕ್ರ ಮಾಡ್ತಾನ ನಡಿ.
ನೀನು ಬಾ.
ಬರಾತಿನಿಲ್ಲ.
ಹಲೋ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ.
ಇದವ್ರ ಅವ್ರನ್ರಿ?
ಹಾ ರೀ, ನಿಮ್ದ್ರಿ?
ನಂದು ಹೆಚ್ಚು ಕಡಿಮೆ ಇದ ಊರ ರೀ.
ಹಾ ರೀ.
ಆದ್ರೆ ನಿಮ್ನ ಎಲ್ಲಿನ ನೋಡೇ ಇಲ್ಲಲ್ರಿ?
ನಾ ಎಲ್ಲೂ ತಿರ್ಗ್ಯಾಡೋದಿಲ್ರಿ. ನಾ ಆಕ್ಚುಲಿ ನಾ ಬ್ಯಾರೆ ಕಡೆ ಇದ್ದೆ ರೀ, ಈಗ ಬಂದಿನ್ರಿ.
ಈಗ ಬಂದ್ರೇನ?
ಹ್ಮ್.
ಹಾ, ಮತ್ತೆ ಅಂದಂಗ ಇವ್ಯಾರ್ರಿ?
ಇವ ನಮ್ ತಮ್ಮ ಗುಂಡ್ಯಾರಿ.
ತಮ್ರಿ?
ಹಾ.
ಏ ಅವ್ರ ತಮ್ಮ ತುಲ್ಯ
ಇರ್ಬೇಕು ಮರ. ಏನೋ ನೋಡ್ ಕ್ವಾನ್ ಬೆಳ್ದಂಗ್ ಬೆಳ್ದಾನ. ಲಗ್ನ ಮಾಡಿರ ಒಂದ್ ಏಳ ಎಂಟು ಮಕ್ಳ ಹಾಕಿದವನಿಗೆ.
ಏನೋ ಅನ್ನತ್ತೀರಲ್ರಿ?
ಏ ಏನಿಲ್ರಿ, ಈ ಕಡೆ ಮಾತಾಡತ್ತಿದ್ದೇವಲ್ರಿ.
ಏನ್ ಏನ್ ಏನ್
ಹೌದೇನ್ರಿ?
ಮತ್ ಏನ್ ಒಟ್ಟ ಖಾಲಿ ಬಾಟ್ಲಿ ತಂದಾರ, ಏನ್ ನೀರ್ ತುಂಬ್ಕೊಂಡ್ ಬರೋಕ್ ಇಟ್ಟು ಹುಚ್ಚದಾನ ಇವು?
ಏನಪ್ಪ ರೀ, ಮತ್ತ ಅವ ಏನ್ ಹಿಂಗ್ಯಾಕ್ ಹಿಂಗ್ಯಾಕ್ ಮಾಡ್ತಾನ್ರಿ?
ಹೆಂಗ್ರಿ?
ಅವ ಏನ್ ಬಾಟಿರಿ ಖಾಲಿ ಐತಿ, ಇದೇನ್ ಕೊಳ್ಳಾಗ ಟಾ ಹಿಂಗ ಐತಿ.
ಅದ ರೀ, ಟಾಯ್ ಮತ್ ಟಾಯ್ ಹಾಕೊಳಾರ್ದ ಹೆಂಗ್ರಿ?
ಅಯ್ಯ ನಂದ.
ಹಾ, ಅದು ಬಾಟ್ಲಿ ರೀ ಖಾಲಿ ಅದಕ್ ಹೋಯ್ತಾನಂದ್ರ ಟೀಚರ್ ಅದು ಹೊಡ್ಯಾಕತ್ರಲ್ರಿ, ಅವಾಗ ಯಾವತ್ತಾಗ ನೀರ್ ತುಂಬ್ಕೊಂಡ್ ಬರ್ತೀನ ಅಂತ ತಗೊಂಡ್ ಹೋಗ್ತಾನ.
ಓಹೋ, ನೆಪ ಮಾಡ್ತಾನ್ರಿ ದೋಸ್ತ.
ಹಾ ರೀ.
ಹ್ಮ್
ಆ ತಮ್ಮನ ಹಂಗೈತಿ, ಇನ್ನು ಈಕೆ ಹಂಗದಾಳು.
ನೋಡ್ ದೋಸ್ತ, ಲೈನ್ ಹಚ್ಚ, ನಾ ಅವನ್ನ ಮೇಂಟೈನ್ ಮಾಡ್ತೀನಿ ಕಡಿಕೆ.
ಹಿಂಗ ನೋಡಾಕ ಚಂದ ಅಳಕರೆ, ಮತ್ತ ಹುಚ್ಚರ ಮನಿ ಮಾಡಿ ಏನ್ ಮಾಡುದು?
ಹಾ. ಹ್ಮ್. ಹ, ಹುಚ್ಚ ನಮನಿ ಮಾಡಿದ್ರ ನಾವ್ ಹುಚ್ಚ ಬಿಡ್ಸಲ ಕೆತ್ತಿದ ಕೈಲ ಇಬ್ರು.
ಏನ ಏನ್ ಹುಚ್ಚ ಬಿಡ್ಸುದು?
ಏ ಅಲ್ರಿ, ಅಲ್ಲಿ ಬಾ ಹುಚ್ಚಿದ್ದಲ್ಲ,
ಹಂಗಿಲ್ಲ.
ಹಾ ರೀ.
ಅದಕ್ಕ ಹೊಟ್ಟು ಇದಕ್ಕೆ ಎಲ್ಲಿ ದವಾಖಾನೆ ಸೇರ್ಸಿ ಬಂದೇವ್ರಿ.
ಹಾ ಹಾ.
ಹೌದ್ರಿ.
ಅದ್ರ ಬಗ್ಗೆ ಚರ್ಚೆ ಮಾಡತ್ತೀರ.
ಹ್ಮ್.
ಈಗ ಎಲ್ಲಿ ಎಲ್ಲಿ ಹೊಂಟ್ರಿ ನೀವು ಸಾಲಿಗೆ?
ಸಾಲಿಗ್ ಹಾ ರೀ.
ಹಾ, ನಿಮ್ ಜೋಡ್ ಸ್ವಲ್ಪ ಮಾತಾಡ್ದತ್ರಿ.
ಹಾ, ಇಲ್ಲ ಹೇಳ್ರಲ್ಲ.
ಅಲ್ಲ
ಏ ಬಾ ಹೋಗೋಣ.
ಏ ದಮ್ಮ,
ಮರೆ, ಏನ್ ಅರ್ಜೆಂಟ್ ಐತಿ ಅಷ್ಟೊಂದ್? ಅವ್ನ ಅವ್ನ್ ಸಾಲಿ ಕಲ್ತಿ ಆ ಮಗ ಉದ್ದಾರ ಆಗ್ಯಾನ, ನಿನ್ನಂತ ನೀನ ಉದ್ದಾರ ಆಗಿಲ್ಲ. ಬರೀ ಸಾಲ್ ಸಾಲ್ ಐತಿ ಮರೆ, ಏನು ಗಪ್ಪರಿ ಗಪ್ಪಟ್ಟ.
ಅಕ್ಕ ಯಾರ ಇವ್ರ?
ನಂಗೇನ್ ಗೊತ್ತರಿ, ಮಾತಾಡ್ಸಾತಾರ.
ಅದಕ್ಕ ಹೋಗುಣ ಬಾ ನಾವ್ ಚಾಲಿಗೆ, ಅಪ್ಪ ಬೈತಾನ ಮತ್ತ.
ಗುಂಡ್ಯಾ ಇರು, ಅವ್ರ ಏನು ಹೇಳ್ತೀನಿ ಅನ್ನತಾರ.
ಹ್ಮ್, ಬರ ಬರ ಕೇಳ.
ಲಾಲಿಪಾಪ್ ಎಲ್ಲಿಟ್ಟಿ?
ಅದ ಹೌದು, ಒಂಥರ ಮಾಡ್ತೈತಿ ಅದು.
ನಾ ತಾನ ಕೊಟ್ಟು ಸಂಭಾಳಿಸ್ತೀನಿ ತಾನೇ.
ಹಿಂಗ
ಪಾಪು, ಈ ಲಾಲಿಪಾಪ್ ಚೀಪು, ನೀ ಗಪ್ಪು.
ತಗೋಲಿ.
ಹ್ಮ್, ತಗ.
ದೋಸ್ತ, ಲಾಲಿಪಾಪ್ ಕೊಟ್ಟ ನೀ ಕರ್ಕೊಂಡ್ ಈ ಕಡೆ ಮಾತಾಡ, ನಾ ಈ ಕಡೆ ಅವ್ನ್ ಸಂಭಾಳಿಸ್ತಾನ.
ಹಿಂಗ ಸಮಸ್ಯೆ.
ಇದನ್ ತೆಗೆದ ಕೊಡ.
ಏ ತಾರ ಮರ, ನೀವು ಬಿಡ್ರಿ, ನಾ ಮಾಡ್ತೀನಿ, ನೀವು ಮಾತಾಡ್ಕೋರಿ, ಅಲ್ಲಿ ಕಷ್ಟ ಸುಖ ಮಾತಾಡ್ಕೋರಿ, ನಾ ಬಿಚ್ಚಿ ಕೊಡ್ತೀನಿ ನೋಡ್ರಿ.
ಅಂದಂಗ ನಿಮ್ ಹೆಸರು ಏನ್ರಿ?
ನನ್ನ ಹೆಸರು ರೀ ಸ್ನೇಹ ರೀ.
ಸ್ನೇಹರ, ಚಂದ ಐತಿ ಹೆಸರ. ಕೇಳಪ್ಪ, ನನ್ನ ಹೆಸರ ಶಿವ್ ಶಿವ್ ಅತ್ರಿ.
ನಿಮ್ದ್ರಿ? ಶಿವ್ರಿ.
ಹಾ, ನನ್ ನನ್ನ ಹೆಸರು ಪಕ್ಕ ಹೆಸರು ಶಿವಾನಂದ್ರ, ಎಲ್ಲಾರು ಪ್ರೀತಿಯಿಂದ ಶಿವ್ ಶಿವ್ ಅತ್ತಾರ್ರಿ.
ಹಾ. ಹ್ಮ್. ಶಿವ್.
ಚಂದ ಐತಿಲ್ರಿ?
ನಾನು ಶಿವ ಅಂತ ಕರಿ.
ಹಾ, ಹಂಗೆ ಕರೀರಿ.
ಹಾ.
ಮಾತ್ರಿ.
ಮತ್ತ ನೀವ್ ಹೇಳ್ಬೇಕ್ರಿ, ನೀವ ಮಾತಾಡ್ಬೇಕಂತ ಸರಿಲ್ಲ?
ಹಾ, ನಾ ಅದು ಏನಿಲ್ಲ, ಹೆಂಗ ಹೇಳಪ್ಪ, ಕಾಲಾಗ ಬೂಟ್ ಒಂದ್ ಹಾಕ್ತಾಳು. ಮೊನ್ನೆ ನಾಲ್ಕು ಮಂದಿ ಹೊಡೆದಿದ್ದಾರೆ ಇಲ್ಲಿ, ಬಾರ್ ಹೋಗೇತ್ ಕಾಣುತ್ತೆ.
ಏನ್ ಥಿಂಕ್ ಮಾಡತ್ತೀರಿ?
ಏನಿಲ್ರಿ, ಸ್ವಲ್ಪ ಏನೋ ಇರಿಪ್ ಕಡ್ದಂಗ ಆತ್ರಿ, ಸ್ವಲ್ಪ ತೋರ್ಸಾಕತ್ನಿ.
ಹೌದ್ರಿ, ನೆಟ್ಟಗ್ ತೋರ್ಸ್ಕೋರಿ.
ಹಾ
ಹ್ಮ್.
ಯಪ್ಪ.
ದೋಸ್ತ ನೋಡಿಲ್ಲ ನನ್ನ ಬಾಳೆ ಇವ್ ಏನು ಮರೆ.
ಆ
ಬಾ ಹೋಗುನು.
ಏ ಇವ್ ಪುಲೆ ಇದನ್ನ ಆಗ್ ಮಾಡ್ತಾನ ಬಿಡಂಗಿಲ್ಲ ಮತ್ ನೀನ್ ಇಲ್ಲಿಕಂದ್ರ ಲಾಲಿಪಾಪ್ ಕಸ್ಕೊತಾನ ಮತ್ ನಾ.
ಅದ್ಯಾ ಹಂಗ ಬಾಗದ
ಮತ್ ಚಿಪ್ಪ.
ಅಲ್ಲ ಹುಡುಗ ಸಾಲ್ ಬಾಳ್ ಕಾಣ್ತದ ರೀ.
ಹೌದ್ರಿ, ಸಣ್ಣ ಅದಾನ್ರಿ.
ಹ್ಮ್ ಲಾಲಿಪಾಪ್ ಕೊಟ್ರು ಸುಮ್ ಚಿಪ್ ಚಿಪ್ಕೋತ್ ನಿಂತ ಹುಡುಗ.
ಹಾ ರೀ. ಹ್ಮ್
ಅಂದಾಗ ನೀವು ಇಬ್ರನ್ರಿ?
ಹಾ, ನಾವ್ ಇಬ್ರೇ ರೀ.
ಅಕ್ಕ ತಂಗಿ ತಮ್ಮ?
ಯಾರು ಇಲ್ರಿ, ನಾವ್ ಒಬ್ಬೇಕಿನ ಹುಡುಗಿರಿ. ನಮ್ಮ ಅಪ್ಪಾಗ ನಮ್ ತಮ್ಮ ಇಬ್ರೇ.
ಹಾ ಇಬ್ರೇ ರೀ. ಕೆಲ್ಸ ಹಂಗ ಕಾಣ್ತೈತಿ. ಅಪ್ಪಾರ ಏನ್ ಮಾಡ್ತಾರ್ರಿ?
ನಮ್ ಪಪ್ಪ ಹೊಲ ನೋಡ್ಕೊತಿರ್ತಾರ.
ಹೊಲ ಇರ್ತಾರ.
ಹಾ,
ನೀವು?
ನಾ ಕಾಲೇಜ್ ಕಲಿಯಾತಿದ್ದಾರ ಇಷ್ಟ ದಿನ ರೀ.
ಹಾ ಹಾ
ಈಗ ಬಂದೀನ್ರಿ, ಸೂಟಿ ಅದ.
ಕಾಲೇಜ್ ಮುಗಿತಾನ ಅಥವಾ ಏನು ಸುಟಿ ಬಂದಿರಿ?
ಕಾಲೇಜ್ ಮುಗಿಸ್ಕೊಂಡ್ ದಂಡಿಗೆ ಹಚ್ಚಿ ಬಂದೇನ್ರಿ ಸೂಟಿ.
ಪೂರ ಹಂಗ ಬರದ್ರಿ ಸರ್ ಕಾಲೇಜ.
ಹಾ,
ಬೆಳಂಗ್ ಕಾಣ್ತೈತೆ ಆಸಾಮಿ.
ಆಗ ಬಾ ಹೋಗುನು.
ಅಪ್ಪೋ ಮರೆ ಸುಮ್ಮನೆ ಗಪ್ಪಟ್ಟ ಸಮಾಧಾನ ನಡಿ.
ಅದ್ಯಾ ಹೋಗುನ್ ಬಾ.
ಲಾಲಿಪಾಪ್ ಕಸ್ಕೊತಾನ ಮತ್ತ. ಹ್ಮ್ ಚಿಪ್ ಚಿಪ್ಪ.
ತಮ್ಮ ಹಂಗ್ಯಾಕ್ ಮಾಡ್ತಾನ್ರಿ?
ನಾವ್ ಸ್ಕೂಲಿಗ್ ಲೇಟ್ ಆಕೈತಲ್ರಿ, ಅದಕ್ರಿ.
ಹೆಂಗ್ರೆ ಹಿಂಗ್ ಮಾಡ್ರಲ್ಲ, ಅವನ ಸ್ಕೂಲಿಗೆ ಬಿಟ್ಟು ಬರ್ರಿ, ನೀವು ಬರ್ದಕ್ಕ ನಾ ಇಲ್ಲೇ ಇರ್ತನತ್ರಿ.
ಹಾ ರೀ. ಹೌದ್ರಿ,
ಹಾ ಸಬ್ನಿಲ್ರ, ಇದು ನಿಮ್ದು ಕೊಡ್ರಲ್ಲ
ಹೇಳ್ರಿ. ಏನ್ರಿ?
Number number.
ಹ್ಮ್, ಆರ್ ನಂಬರ್ ರೀ.
ಹಾ ಆರ್ ನಂಬರ ಅಲ್ಲ, ಏನ್ರಿ ಆರ್ ನಂಬರ್ ಏನು?
ಚಪ್ಪಲ್.
ಹಾ ನಾ ಕೇಳಿದ ಚಪ್ಪಲ್ ನಂಬರ್ ಅಲ್ರಿ, Mobile mobile number.
ಹಾ ರೀ. Phone number ರೀ.
ಹಾ
ಆಮೇಲೆ ಬರಾಕ್ ಕೊಡ್ತೇನ್ರಿ.
ಆಮೇಲೆ ಕೊಡ್ತೀರಾ?
ಹಾ ರೀ.
ಹಾ ಆತ್ ಹೋಗ್ಬರ್ರಿ.
ಹ್ಮ್, ಹಾ ರೀ.
ಹಾ ನೆನಪಲೇ ರೀ. ಹಾ ಹೋಗ್ಬರ್ರಿ ಹೋಗ್ಬರ್ರಿ, ಜಲ್ದಿ ಬರ್ರಿ. ಯಪ್ಪ ಹಂಗ ಹೋದ್ಲ ನೋಕಿ
ಏನಾತು ದೋಸ್ತ?
ಕೆಲಸ ಆಗ್ಲಿಲ್ಲ ದೋಸ್ತ.
ಯಾಕ?
ಏನ ಹೋಗಿ ಬರ್ತಂದ್ರ ಹೋದಕ ನಿಮ್ದು ದೊಡ್ಡ ಕೊಡ್ರಿಪ್ಪ ಅನ್ನಿಪ್ಪ.
ಹ್ಮ್ ಹಾ ಹಾ
ನಂಬರ ನಂಬರ್ ಕೇಳೋಣ, ಆರ್ ನಂಬರ್ ಕೇಳ್ತಾಳ,
ಆರ್ ನಂಬರ್ ಅಂದ್ರೆ ಎದ್ರ ರೂಪ ಅದ ಒಗ್ಗೋ ಮರ ಬರ್ಸ್ಕೊಳವಲ್ಲ.
ಚಪ್ಪ ನಂಬರ್ ಹೇಳ್ತಾಳು. ಮರ ಅದು ನಾವು ಬಾಯ್ ತಪ್ಪ ಹಂಗ ಅಂದ್ಬಿಟ್ನಿ.
ಹಾ ಹಾ ಹಾ
ಕಡೆಗೆ ಮತ್ತೆ ಏನ್ ಆಮೇಲೆ ಆ ನಂಬರ್ ಅಲ್ರಿ ಮೊಬೈಲ್ ನಂಬರ್ ಅನ್ನೆ. ಅವ್ನ್ ಬಿಟ್ಟ ಬರ್ತಂದಾಳ.
ಮತ್ತ ನಂಬರ್ ಇದ್ರ ಅವಾಗ ಕೊಟ್ಟು ಬಿಡ್ಬೇಕಲ್ಲ ದೋಸ್ತ.
ಕೊಡ್ಲಿಲ್ಲ ಮತ್ತೆ ಯಾರು ಏನ್ ಮಾಡ್ಲಿ, ವಾಳೆ ವಾಳೆ ಬರ್ತಂದಾಳ.
ಹೋಲ್ ಹ್ಮ್ ಹಾ ಈಗ ಬರ್ತಾನಂದಾಳ.
ಅದಕ್ಕೆ ಏನ ಜಲ್ದಿ ಬಾತೆ ಏನ. ಹಾ ಬರ್ತಂದಾಳ, ಬರೋದಕ್ಕೆ ನಾವ್ ಇಲ್ಲೇ ಕುಂಡ್ರು.
ಆತ ಕೂತ್ ಮತ್ತೆ ಹ್ಮ್ ಹ್ಮ್
ಹಾ ಕುಂಡ್ರು ದೋಸ್ತ. ಏನ ಅನ್ನೋಲೆ ಏನು ಚಂದದಾಳ ಆಕಿ. ಆಕಿ ನೋಡಿದ್ರ ಆಕಿ ನೋಡಿದ್ರ ಬಿಡಂಗ ಆಗಾತಲೆ.
ಚಂದ ಇದ್ದಲ್ಲಿ. ಹ್ಮ್
ನೋಡು ಹೆಂಗ್ ಹೊಕ್ಕ ನೋಡು, ನವಿಲಿ ನವಿಲಿ ನಡಗಿಲಿ ಆಕಿದು. ನಾನು ಕರ್ಮಾರಿ ಯಾವ್ದು ಅಂತ ಸುಮ್ ಬಿಟ್ಟನ.
ಹ್ಮ್
ಇಲ್ಲ ಅಂದ್ರ ದೋಸ್ತ ಗಿಂಡಿ ಕನಲ್ಲ ನೋವುನ.
ಹಂಗದಿ ಬಿಡಪ್ಪ ನೀ.
ಹಾ ಏನ ಮಾಡೋದಲೇ ಈ ಹೂ ತೊಂದು ಕಾದ ಕಾಯತನ ಕರೆ.
ಬಾ ಕುಂಡ್ರ ಬಾ ಕುಂಡ್ರ ಬಾ. ಹೂವಿಗೂ ಒಂದ್ ಟೈಮ್ ಬರ್ತೈತಿ ದೋಸ್ತ.
ಎಲ್ಲಿ ಟೈಮ್ ಇಲ್ಲಿ ನೋಡು, ಎಲ್ಲಾ ಬಾಡಿ ಹೊಂಟಾಯ್ತು.
ನೋಡ್ ದೋಸ್ತ, ತೆಳಗಿಂದ ಬಾಡ್ಬೋದು ಕರೆ, ಆದ್ರ ಮ್ಯಾಗಿಂದ ಯಾವತ್ತೂ ಬಾಡಂಗಿಲ್ಲ.
ಹಾ ಹಿಂಗತ್ತೆ ಏನಾಗ್ಲಿ ಕರೆ, ಆಕಿದ್ ಬಿಡ್ಬಾರ್ದಲೇ.
ಹೌದು. ಹಾ ಬಿಡ್ತಿ ಯಾಕೋ ಮರಯ, ಪಡ್ಕೊಂಡ ಪಡ್ಕೋ, ಬಿಡ್ಬೇಡ.
ಹಾ
ನಾವು ಏನಾಗಿದ್ದ ಅಲ್ಲಿ.
ಹಿಂಗತ್ಯ ಬರ್ಲಿ ದೋಸ್ತ, ಮತ್ ಬರ್ಲಿ ಆಕೆ ಇಲ್ಲೇ ಕೊಂಡ್ರುನು.
ಹ್ಮ್ ಬರ್ಲಿಲ್ಲ. ಹಾ ಸಾವಕಾಸ್ ಬಿದ್ದಿ. ಅದ್ ಏನಾತಲ್ಲ ಹುಡುಗಿ ಖುಷಿಯಾಗಿ ಏನೇನ್ ಆಗ್ಲಾತೈತಿ ಏನೇನಿಲ್ಲ ಯಾರಿಗ್ ಗೊತ್ತ.
ತೆಗ್ಗೈತದು. ಹಾ ಇಲ್ಲ
ಬರ್ತಾಳ ಇಲ್ಲಿ ನೋಡಪ್ಪ ಎಷ್ಟೊತ್ತಿ.
ಅಲ್ಲೇ ನಿನ್ ಬ್ಯಾಗ್ ಎಲ್ಲೈತಿ?
ಅವ್ನ್ ತಗೊಂಡಾನ ಅಲ್ಲಿ ಕೂತಾನ ಬ್ಯಾಗ.
ಹಾಲ್ ಇಸ್ಕೋದಿಲ್ಲ.
ನೀನ ಹಚ್ಕೊಂಬರೋ.
ಹ್ಮ್ ನಮ್
ಹ್ಮ್
ಈ ದೋಸ್ತ ಬಂದಳಿ, ಬಹುಶಃ ನಂಬರ್ ಕೊಡಕ್ ಬಂದಾಳಿ. ಬಂದ್ರು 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 ಬಂದ್ರು. ಬರ್ರಿ.
ಹಾ, ಅದೇ ಸ್ವಲ್ಪ ಬ್ಯಾಗ್ ರೀ, ನಮ್ ಗುಂಡ್ಯಾನ್ ಬ್ಯಾಗ್ ರೀ.
ಹಿಂಗ್ರಿ ನಾವ್ ಎಲ್ಲಿ ನಂಬರ ಕೊಡಾಕ್ ಬಂದಾರ ಅಂತ ನಾ ಮಾಡಿದ್ದೇವಲ್ರಿ.
ಹಾ ರೀ, ಹೌದ್ರಿ.
ನೀವು ಹಳ್ಳಿ ಬ್ಯಾಗ್ ಸಂದ್ ಬಂದ್ರೇನ?
ಹಾ ರೀ,
ಹಾ, ಬ್ಯಾಗ್ ಸಂದ್ ಬಂದಾಳೆ ಯಾಕೆ?
ಹೌದೇನ? ಜಲ್ದಿ ಬರ್ರಿ ಹೋಗಿ ಸಾಲಿಗ್ ಬಿಟ್ಟು.
ಹಾ ರೀ,
ಹಾ, ಜಲ್ದಿ ಬರ್ರಿ.
ಹಾ ರೀ. ಬಾಟ್ಲಿ ಎಲ್ಲೈತ್ರಿ ನಮ್ ತಮ್ಮಂದ?
ಬಾಟಿ ಎಲ್ಲಿ ಗೊತ್ತಿರಿ ನಮಗೆ, ಎಲ್ಲಿ ಇಟ್ಟಾನ?
ಅವನಿಗೆ ಗೊತ್ತ ನೋಡ್ರಿ ನಿಮ್ ಗುಂಡ್ಯಾನ ತಂಡ್ಯಾನ ಅಂತ ಹೇಳಿ ಅದನ್ನ ಎಲ್ಲಿ ಬಾಟ್ಲಿ ಇಟ್ರೋ ಎಲ್ಲಿ ಬಿಟ್ರೋ ನಿಮ್ಗ ಗೊತ್ತ್ರಿ.
ನಮ್ ತಮ್ಮ ಸೀದಾ ಮಾತಾಡ್ರಿ ನೀವು.
ನಾವ್ ಸೀದಾನ ಮಾತಾಡ್ಯಾವ್ರಿ. ಎಲ್ಲಿ ಯಾಕಚ್ಚಿ ಬರ್ತಾನ.
ನಂಬರ್ ಕೊಡ್ಲಿಲ್ವೋ? ಹಾ, ನಂಬರ್ ಕೊಡ್ತಾ ಬಂದೆ ಅಲ್ಲಿ. ಆಕಿ ಬ್ಯಾಗ್ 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 ನೀವು ನಂಬರ್ ಕೊಡ್ಲಿಲ್ಲ ಅಲ್ಲಿ ಆಕಿ.
ತಗೋ ಹಾಟೆ ಬ್ಯಾಗ್ ಹಾಕೋ.
ಮ್ಯಾಮ ಅಲ್ಲಿ ಅವ್ರು ಕಚ್ಕೊಂಡು ಹೋಗಿದ್ರು ನಮ್ ಬಾತನೇ.
ಹಾ, ಏ ಬಾತನಿ ನೀನೇ ಎಲ್ಲಿಟ್ಟಿ? ಬಾತನಿ ನೀನ ಬಾತನಿ.
ಹ್ಮ್
ಅವ್ರ ಲಾಲಿಪಾಪ್ ಕೊಡಂತ ತೊಗೊಂಡ್ ಬಿಡುದೇನು?
ಮತ್ ನೀನ ತಗೋ ಅಂದಿರಿ.
ಹಾಟೆ ಇದು ತಗೊಂಡ್ರ ತಗೊಂಡ್ ಬಿಡ್ತಿ.
ಬರೀ ಬೇರೆ ಬರೀ ಅಪ್ಪ ಹೇಳ್ತ ಮತ್ತ.
ಹ್ಮ್ ಏ
ಹಾ
ನಡಿ.
ಹ್ಮ್ ಟೀಚರ್ ಮತ್ ಬರೋದಿಲ್ಲ, ನೀ ಹೊರಗೆ ಹಾಕ್ ಕುಂದ್ರಬೇಕ.
ಏ ಗುಂಡೆ ಹಾಟ್ಯ ಹಿಂಗ್ಯಾಕೋ ಹುಚ್ಚರಂಗ ಶರ್ಟ್ ಗೆ ತಲೆ ತೆಗ್ದೆ.
ಆಕೆ ಅರ್ಬಿ ಹೊಲಸು ಮಾಡ್ಕೋಬೇಡತ್ತ ಅಂತ ಕಳ್ಕೊಂಡ್ ತಗೊಂಬಂದನ್ಯ.
ಅವ್ವ ಅಂದ್ರ ಪ್ಯಾಂಟ್ ಹೊಲಸ್ ಮಾಡ್ಬೇಡ ಅಂದ್ರ ಪ್ಯಾಂಟ್ ಕಳ್ಕೊಂಡ್ ಬರ್ತೀನಿ.
ಹ್ಮ್ ಮತ್ ಬರಿತಾಳ ಮತ್ತ.
ಹುಚ್ಚ ನಾನ್ ಹಾಟ್ಯ ಇದು.
ನೀನು ಬರೀತಿ ಮತ್ತ ಹೇಳ್ತ ನಾನ ಅಪ್ಪ ಹೋತ್ ಮತ್ತ.
ಇನ್ ನನ್ಗೆ ಹೊಡಿತೇನ?
ಹ್ಮ್ ಮತ್ತ.
ಅವ್ವ ಈ ಹಾಟ್ಯ ಅಕ್ಕಗೆ ಹೊಡಿತಿ? ಸರಿ ಕೇಳ.
ಆ ಟೀಚರ್ ಬರೀ ಅಟ್ಲೇನು ಗಪ್ ಕುಂಡಿರ್ತೀವಿ ಹೊರಗ. ಆ ನೂತಲೈತೆ ಅವನ ನಾಗ.
ನಡಿ ಇಲ್ಲಿ ಇನ್ನೊಂದ್ ಸ್ವಲ್ಪ ಐತ್ಪ ನಡಿ.
ನಾ ಎತ್ಕೋ ಈಗ ನಾನ ಎತ್ಕೋ
ಹಾ, ಏ ಹುಚ್ಚು ಕೊಡ್ಸಲ್ಲ ಕಾಯ್ ಬೇದಂಗ್ ಬೇದು ನಿನಗೆ ತಗೊಂಡ್ ನಾ ಎಲ್ಲಿ ಹೋಗಿ ಮಣ್ಣಾಗ ಹೋಗ್ ಸೇರ್ಲ.
ಎತ್ಕೋಬೇಕು ಬರುದು ಮನೆಗೆ ಅಂದ್ರ ಅಪ್ಪ ಹೋತ್
ಬ್ಯಾಗ್ ಅದು ಶರ್ಟ್ ನಾ ಹಿಡ್ಕೋತೀನಿ ಬಾ.
ಎತ್ಕೋ ಈಗ ನನಗ.
ಹಾ ಎತ್ಕೋತೀನಿ ಅಯ್ಯೋ ಅಯ್ಯೋ.
ಹಾ ಮತ್
ಏನ ಏನಾತ ಈ ಹೊತ್ತು ಮುಕೋದ? ಏನ್ ಮಾಡ್ದೋ ಮಾರಾಯ, ಒಂದ್ ಮುಂಜಾನೆ ಕುಡ್ಸ್ಕೊಂಡ್ ಕೂತಿ ಅವ್ನ ಅವನ ನಿದ್ದೆ ಬರ್ಲಾರ್ದ ಏನ್ ಮಾಡ್ತಾವ? ಹೌದ್ ಕರೆ ಐತಿ. ಹಲೋ, ಒಂದ್ ಕಪ್ ಚಾರೆ ಕುಡಿಸ್ಬೇಕಲ್ಲ, ಹೋಗಿ ಹೋಗಿ ಕತ್ತಿ ಕುಂಡ್ಸ್ಕೊಂಡ್ ಕೂತಿ. ನೀನ್ ಹುಡುಗಿ ದಶಿಂದ ಇಲ್ಲಿ ಕುತ್ತಲೆ ಕುತ್ತ ಕುತ್ತ ಕುಂಡಿಗೆ ಬ್ಯಾನೆ ಆಗ್ಲಕತ್ತಾವ, ಅದಕ್ಕೆ ನಿದ್ದೆ ಬರ್ತಾ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡಿ, ಅವ್ ತಮ್ಮ ನೋಡಿ, ಅವ್ ತಮ್ಮ ನೋಡು ಸರ, ಅಂಗಿ ಕಳೆದ ತಿರಿ ಮೇಲೆ ಇಟ್ಕೊಂಡ್ ಬರಾಕತ್ತಲ್ಲ ಪಾಟಿಕಿಲ್ಲ. ಮಂಜ ಹೋಗ್ಲಿ, ಆಕೆ ಯಾಕೋ ಅವನು ಹೊಡ್ಕೊಂಡು ಹೊಡ್ಕೊಂಡು ಬರ್ತಾನೆ. ಏನ್ ಮಾಡ್ತಾನ ನಮ್ಗ ಹಿಂಗ್ ಕಡೆ ನಾವು ಮತ್ತೆ ಅಕ್ಕಿ ಕಾಲಾರ ಮುಟ್ಟ ನಾವು. ಏನ್ ತಾವ್ ಹುಟ್ಟಿತ್ ಯಾಕೆ ಅದು ನೋಡು, ಅವ್ನು ತಾಯಿ ಕಡೆ ಹಂಗೆ ಕಡೆ ಚಡ್ಡ ಕಡೆ ಹಗ್ಗೋ ನಾವು ಬಂದ್ರ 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 ಹಾ ಏ ಮಕ್ಕೊಬೇಡ ಇಲ್ಲ. ಏ ನೀನು ಬರೀ ಮಕ್ಕೋದ ಇರ್ತಿಲ್ಲ. ಏನ್ ಮಾಡೋದು ಸರ್, ಆದ್ರೆ ನಿದ್ದೆ ಮಾಡಿಲ್ಲ ಅದಕ್ಕೆ. ಹೋಗಿ ಬಂದ್ರಿ?
ಹೋಗು ಪಟ್ಟ ಹಚ್ಚಿಕೋಗ ಹಚ್ಚಿಕೋಗ, ಹಿಂದಾಶ್ ಹೋಗ ಹಿಂದಾಶ್ ಹೋಗ.
ಬಾತಮ್ಮ ಇಲ್ಲಿ ಏನ್ ಮಾಡ ಏಯ್ ಲಾಲಿ ಪಪ್ಪ ಈ ಗಪ್ಪ.
ಅಯ್ಯ ನಾಳೆ ಬಾ ಹೋಗು ನಾವು. ಆಗ
ಹಾ ತಿನ್ನು.
ಚೀಪಪ್ಪ ಸಕಾ ಚೀಪ.
ಹಾ ಹಾ ಚೆ ಚಿಪ್ಪ ಚಿಪ್ಪ ನೀನು ಕಡ್ಗ ಮರವನು.
ಏ
ಸಾಲಿ ಹೋಗಿ ಬಂದನ್ನ ಆತ.
ಹಾ ರೀ.
ಅದ ಮತ್ತ ಹೋಗಿ ಬರೋಣ ಕೊಡ್ತನ ತಂದಿದ್ರಿ,
ಏನ್ ಕೊಡ್ ಕೊಡತ್ ಬೆನ್ ಹತ್ತೀರಿ, ನಾಳೆ ಕೊಡ್ತೀನ್ರಲ್ಲ.
ನಾಳೆ ಕೊಡ್ತೀರ ಮತ್ತ?
ಹಾ ರೀ,
ಈಗ ಕೊಡಂಗಿಲ್ಲ ಅಂದಂಗ ಆತ್ರಿ.
ನಾಳೆ ಕೊಡ್ತೀನ್ರಿ ಮುಂಜಾನೆ.
ಯಪ್ಪ, ನೀವು ಕೊಡ್ತೀರ ಬಾಯ್ ತಿರ್ಕೊಂಡ್ ಕೂತೀನಿ ನಾನು.
ನಾಳೆ ಮುಂಜಾನೆ ಕೊಡ್ತೀನಿ.
ನಾಳೆ ಕೊಡ್ತೀರ? ಅದು ನೀವು ನಾಳೆ ಕೊಡ್ರಿ, ನನ್ನ ಕಡೆದಾಗ ಒಂದು ನಿಮ್ಗೆ ಕೊಡ್ತೀನಿ ಈಗ.
ಹಾ ಏನ್ರಿ?
ಆ, ಇದ್ರಿ ಹೂರಿ. ಹಾ ತೋರಿ ತೋರಿ, ಈ ಹೂವ ನಿಮ್ದವ್ರಿ.
ಹೂ ರೀ.
ನೀವು ನನಗ ಅಲ್ಲ, ನೀವು ನಮ್ಮವ್ರಲ್ಲ, ಅದಕ್ಕ ಹೂ ನಿಮಗ ಹತ್ತಕ ಹಾ
ಆ ಹಾ ಹೌದ್ರಿ. ಹಾ ಆಯ್ತ, ನಾ ಹೋಗ್ ಬರ್ತೇನ್ರಿ.
ಹೊಂಟ್ರೆ?
ಹಾ ಗುಂಡ್ಯಾ ಬಾರೋ, ಬಾ ಗುಂಡ್ಯಾ,
ಅಯ್ಯ ಲಾಲಿಪಾಪ್ ಗೊತ್ತಿಲ್ಲ ಅವಂಗ ಕಚ್ಕೊಂಡಾನ.
ಹೋಗ್ ಕೊಟ್ಟಾರಲ್ಲ ಮತ್ತ ಆತು, ಲಾಲಿಪಾಪ್ ಯಾಕ್ ಬೇಕು?
ಹ್ಮ್ ಹ್ಮ್ ಲಾಲಿಪಾಪ್ ತರ್ಬಾ ಈಗ.
ಬಾ ಗುಂಡ್ಯಾ ಹೋಗುಂ ಬಾ. ಹ್ಞೂ ಅಲ್ಲಿ ಕೊಡಿಸ್ತೀನಿ ಬಾ ನಾ. ಒಂದ್ ಲಾಲಿಪಾಪ್ ಬ್ಯಾಡ.
ಏ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಂದರೆ ಬಾರ ಮರೆ.
ಹಾ,
ನಾಳೆ ಮುಂಜಾನೆ ಬರಾಗ ಇಬ್ರು ಕೂಡಿ ಬರ್ರಿ, ಮತ್ತೊಂದ್ ಲಾಲಿಪಾಪ್ ಕೊಡ್ತೀನಿ ನಿನಗ.
ಅದನ್ ಕೂಡ್ಲೆ ಈಗ.
ಏ ನಾಳೆ ಮುಂಜಾನೆ ಕೊಡ್ತಾನ ಮರ, ಕರ್ಕೊಂಡ್ ಹೋಗೀಗ.
ಬಾ ಗುಂಡ್ಯಾ, ಬಾ ಹೋಗುಂ ಬಾ.
ಹ್ಮ್.
ಹೋಗು ಮರ.
ಬಾ ಗುಂಡ್ಯಾ, ಹಿಡಿ ಬ್ಯಾಗ.
ಏನಾತು ಓಪ, ಏನಾತ?
ಹಾ ಏನಾಕತ್ತು, ಹೊಳ್ಳಿ ಬಂದು ಕೊಡ್ತನ ಅಂದಕಿ ಮತ್ ನಾಳೆ ಕೊಡ್ತಾಳತ್ತ.
ಹ್ಮ್ ನಂಬರ್ ಕೊಡ್ಲಿಲ್ಲ ಕಡಿಕ್ ನೀ ಹೂವಾರಿ ಕೊಟ್ಟಿಲ್ಲ,
ಹ್ಮ್ ಹ್ಮ್ ಹೂ ಪಾಟ್ ತಗೊಂಡ್ ಹೋದಳ್ಳಿ.
ಬೇಷ್ ಮಾಡ್ಯಾಳ. ನಾವ್ ನಿಂಗ್ ಲಾಲಿಪಾಪ್ ಕೊಟ್ನಿ, ಹಳ್ಳಿ ಮತ್ ಇಸ್ಕೊಂಡ್ ನಾಳೆ ಮುಂಜಾನೆ ಜಲ್ದಿ ಕರ್ಕೊಂಡ್ ಬಾರ್ಲಿ ಕೊಡ್ತನ ತಿಳ್ ಕಳ್ಸಿನಿ.
ಹಾ ಹ್ಮ್ ಹಲೋ ದೋಸ್ತ್, ಏನ್ ಕೆಟ್ಟ ಕೆಲಸ ಮಾಡಿಲ್ಲ ಏದನ ನೀನು ಮತ್ತ ಅನಾಹುತ ಮತ್ತ.
ಹೌದು ಮತ್ತ ಮತ್ತ ಅದಕ್ಕ ಹೌದಪ್ಪಾ, ಮತ್ತ ತರಾಕ ಯಾಡ ತಂದಿದ್ದ ಕಾಂತತಿ.
ಹ್ಞೂ ಎಡ ಎಡ ಇದ್ದು
ಮತ್ ನಾಳೆಗ್ ಒಂದಿನ ಆಕೈತಿ ಹೇಳಿ ಇದ್ರ ಮೇಲೆ ಮೇಂಟೆನ್ಸ್ ಮಾಡೋ ನಂಬರ್ ಕೊಡ್ತಾನ.
ಹಂಗೈತೆ.
ಹಾ
ಮತ್ತ ನಂಬರ್ ಕೊಡ್ಲಿಕ್ಕನ ಹಂಗ ಲಾಲಿ ಪಾಪ ಅವಂಗಿಲ್ಲ ನಿದ ಹಂಗ
ಅವನಿಗೆ ಇಲ್ಲಿದ ಲಾಸ್ಟಿಗೆ ನಿನಗ ಕೊಡ್ತಾನ, ಚಿಪ್ಕೋ ತಡ್ಯಾಡಾಕತಿ ಅದು.
ಬ್ಯಾಡಿನ, ನಾಳೆ ಬರೋಣ.
ನಾಳೆ ಬರ್ನ.
ನಾಳೆ ಇದೇ ಟೈಮ್ಗೆ ಬರು ಮತ್ತಿಲ್ಲಿ.
ಆದ್ರ ಒಂದ್ ಕೆಲ್ಸ ಮಾಡ್ ದೋಸ್ತ, ನಾಳೆ ಮುಂಜಾನೆ ಬರಾಗ ಬುತ್ತಿ ನೀರ ಕುಡೆ ಕಟ್ಕೊಂಡ್ ಬಾ, ಇಲ್ಲೇ ಕೂತ ಕುತ್ತಿ ಬಣ್ಣೋತನ.
ಹಾ ನಮ್ಯಾಗ ಯಾರು ಮಾಡ್ಬೇಕ?
ಹ್ಯಾಂಗ ಓಪ ಕಡಿಕೆ ಅಲ್ರಿ ಅವನು ಧಾಬಾದಾಗ್ರೆ ಹೋಟೆಲ್ದಾಗ್ರೆ ತೊಂಬ ಮರ.
ಆತ ನೋಡು ಬಾ, ನಾ ನಾಳೆ ನೋಡು.
ಹ್ಮ್ ಆಯ್ತಾ ನಡಿ ಬಾ, ದುಡ್ದು ಬೇಡ ಬಾ.
ಒಟ್ಟ ಹಾಕಿನ್ ಬಿಡುದು ಬಾಡ್ಲೆ. ಹಾ.